ವಿದ್ಯಾನಿಕೇತನ ಶಾಲೆಯ ಆವರಣದಲ್ಲಿ ಸಂಕ್ರಾಂತಿ ಸುಗ್ಗಿ ಹಬ್ಬ ಹಾಗೂ ಪ್ರಥಮವಾಗಿ ಮಕ್ಕಳ ಸಂತೆ ಶಿಡ್ಲಘಟ್ಟ ತಾಲೂಕಿನ ಕಸಬ ಹೋಬಳಿಯ ಚಿಕ್ಕದಾಸರಹಳ್ಳಿ ಗ್ರಾಮ ಸಮೀಪವಿರುವ ಶ್ರೀಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಯ ಶಿಕ್ಷಕರ ಸಹಕಾರದೊಂದಿಗೆ ಶಾಲೆಯ ವಿದ್ಯಾರ್ಥಿಗಳಿಂದ ಶಾಲಾ ಆವರಣದಲ್ಲಿ ಸುಗ್ಗಿ ಹಬ್ಬ ಹಾಗೂ ಮಕ್ಕಳ ಸಂತೆ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಈ ಕಾರ್ಯಕ್ರಮವನ್ನು ಶಾಲಾ ಸಂಸ್ಥಾಪಕರಾದ ಎನ್ ದೇವರಾಜರವರು ಟೇಪ್ ಕತ್ತರಿಸುವ ಮೂಲಕ ಚಾಲನೆ ನೀಡಲಾಯಿತು ಮಕ್ಕಳ ಸಂತೆಯಲ್ಲಿ ವ್ಯಾಪಾರ ಜೋರಾಗಿ ಎರಡಿಗೆ ಸಂತೆಯಲ್ಲಿ ವಿವಿಧ ಬಗೆಯ ಸೊಪ್ಪು ತರಕಾರಿ ಹಣ್ಣುಗಳು ಕಡಲೆಪುರಿ ಮಿಕ್ಸರ್ ಬೇಲ್ಪುರಿ ಬೋಂಡಾ ಬಜ್ಜಿ ಕಾಫಿ ಟೀ ಸೇರಿದಂತೆ ಹಲವು ವಸ್ತುಗಳನ್ನು ಮಾರಾಟ ಮಾಡಲಾಯಿತು ಮಕ್ಕಳು ಸಾರ್ವಜನಿಕ ಮಕ್ಕಳು ಸಾರ್ವಜನಿಕರಿಗೆ ಮಾರ್ತಿದ್ದ ವಸ್ತುಗಳ ವ್ಯಾಪಾರ ನೈಜ ವ್ಯಾಪಾರಸ್ಥರನ್ನ ನಾಚಿಸುವಂತಿತ್ತು ಪರಸ್ಪರ ಸ್ಪರ್ಧಾ ಮನೋಭಾವದಿಂದ ಮಕ್ಕಳು ನಾವೇ ಹೆಚ್ಚು ವ್ಯಾಪಾರ ಮಾಡಬೇಕು ಎಂಬ ಛಲದಿಂದ ಪೋಷಕರನ್ನು ಕರೆದು ತಮ್ಮ ಅಂಗಡಿಯ ಸಾಮಗ್ರಿ ಖರೀದಿಸಲು ಒತ್ತಾಯಿಸುತ್ತಿದ್ದರು ಈ ಸಂದರ್ಭದಲ್ಲಿ ಮಾತನಾಡಿದ ಶಾಲಾ ಸಂಸ್ಥಾಪಕ ಎನ್ ರವರು ಮಕ್ಕಳಲ್ಲಿ ವ್ಯವಹಾರ ಜ್ಞಾನ ಅಭಿವೃದ್ಧಿಗೆ ಮಕ್ಕಳ ಸಂತೆ ಹೆಚ್ಚು ಪ್ರೇರಣೆ ನೀಡುತ್ತದೆ ಮಕ್ಕಳನ್ನ ಪಠ್ಯಕ್ಕೆ ಸೀಮಿತ ಮಾಡೋದು ಸರಿಯಲ್ಲ ಸಮಗ್ರ ಶಿಕ್ಷಣದ ಭಾಗವಾಗಿ ಕ್ರೀಡೆ ಸಾಂಸ್ಕೃತಿಕ ಚಟುವಟಿಕೆಗಳು ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಪೂರಕ ಅಂತ ತಿಳಿಸಿದ್ರು ಈ ಸಂದರ್ಭದಲ್ಲಿ ಮಾತನಾಡಿದ ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ಎಂಕೆ ರಾಜಶೇಖರ್ ಮಕ್ಕಳು ಜೀವನ ನಡೆಸಲು ವ್ಯವಹಾರ ಜ್ಞಾನದ ಅರಿವು ಮೂಡಿಸಬೇಕು ಪೋಷಕರು ಮಕ್ಕಳನ್ನ ಅಂಗಡಿಗೆ ಕಳಿಸಿದ್ರೆ ವ್ಯಾಪಾರ ಮಾಡಿ ಸಾಮಗ್ರಿ ತರುವ ಶಕ್ತಿ ಬೆಳೆಸಿಕೊಳ್ತಾರೆ ಇತ್ತೀಚಿನ ದಿನಗಳಲ್ಲಿ ವಾಣಿಜ್ಯ ಶಾಸ್ತ್ರಕ್ಕೆ ಬೇಡಿಕೆ ಇದೆ ಅನೇಕ ಉದ್ಯಮಗಳಲ್ಲಿ ವಾಣಿಜ್ಯ ಪದವಿಗೆ ಆದ್ಯತೆ ನೀಡಲಾಗ್ತಿದೆ ಮಕ್ಕಳಲ್ಲಿ ಪ್ರಾಯೋಗಿಕವಾಗಿ ವ್ಯವಹಾರ ಜ್ಞಾನ ಬೆಳೆಸಲು ಮಕ್ಕಳ ಸಂತೆಗೆ ನಡೆಸಬೇಕು ಮಕ್ಕಳಲ್ಲಿ ಪ್ರಾಯೋಗಿಕವಾಗಿ ವ್ಯವಹಾರ ಜ್ಞಾನ ಬೆಳೆಸಲು ಮಕ್ಕಳ ಸಂತೆಗಳನ್ನು ನಡೆಸಬೇಕು ಅಂತ ಸಲಹೆ ನೀಡಿದರು ಕಾರ್ಯಕ್ರಮದಲ್ಲಿ ರಾಜ್ಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಭಕ್ತರಹಳ್ಳಿ ಬೈರೇಗೌಡ ಜಿಲ್ಲಾ ಉಪಾಧ್ಯಕ್ಷ ವೀರಾಪುರ ಮುನಿನಂಜಪ್ಪ ತಾಲೂಕು ಅಧ್ಯಕ್ಷ ತಾದೂರು ಮಂಜುನಾಥ್ ಉಪಾಧ್ಯಕ್ಷ ಮಳಮಾಚನಹಳ್ಳಿ ರಮೇಶ್ ಪ್ರಗತಿಪರ ರೈತ ಹಿತ್ತಲಹಳ್ಳಿ ಗೋಪಾಲ್ಗೌಡ ರೈತ ಮುಖಂಡ ಚಿಕ್ಕದಾಸರಹಳ್ಳಿ ಬ್ಯಾಟರಾಯಪ್ಪ ಬಸವರಾಜ್ ಲೋಕೇಶ್ ಹಾಗೂ ಶಾಲಾ ಶಿಕ್ಷಕರು ಮತ್ತು ಶಿಕ್ಷಕಿಯರು ಶಾಲಾ ವಿದ್ಯಾರ್ಥಿಗಳು ಹಾಗೂ ಶಾಲಾ ಸಿಬ್ಬಂದಿ ವರ್ಗ ಇನ್ನು ಮುಂತಾದವರು ಹಾಜರಿದ್ದರು ಬಯಲು ಸೀಮೆಯ ಭಾಗದ ಶಿಡ್ಲಘಟ್ಟ ತಾಲೂಕಿನಲ್ಲಿ ಏನಾದರೂ ಕಾರ್ಯಕ್ರಮ ಮಾಡಿದರೂ ಕೂಡ ಒಂದು ರೀತಿಯಲ್ಲಿ ವಿಭಿನ್ನವಾದಂಥ ಕಾರ್ಯಕ್ರಮ ಮಾಡ್ತಿರುವಂಥ ಈ ತಾಲೂಕಿನ ತಾಲೂಕಿನಲ್ಲಿ ಅದರಲ್ಲೂ ವಿಶೇಷವಾಗಿ ಗ್ರಾಮೀಣ ಭಾಗದ ಒಂದು ವಿದ್ಯಾಸಂಸ್ಥೆಯಲ್ಲಿ ಲಕ್ಷ್ಮೀ ವಿದ್ಯಾಸದಲ್ಲಿ ಒಂದು ರೈತರ ಸಂತೆ ಹಬ್ಬ ರೀತಿಯಲ್ಲಿ ಏನು ನಡೀತಾ ಇದೆ ಇದು ಒಂದು ರೀತಿಯಲ್ಲಿ ಕೃತಕವಾದಂಥ ಒಂದು ಹಬ್ಬದ ರೀತಿಯಲ್ಲಿ ಅಲ್ಲದೆ ಸಂತೆ ರೀತಿಯಲ್ಲಿ ನಡೀತಾ ಇದೆ ಇವತ್ತೇನು ಯು ಕೆ ಜಿಯಿಂದ ಹತ್ತನೇ ತರಗತಿವರೆಗೂ ಏನು ನಮ್ಮ ವ್ಯಾಪಾರ ಮಾಡ್ತಾ ನಮ್ಮ ವಿದ್ಯಾರ್ಥಿಗಳು ಅವರು ಮುಂದೆ ಜೀವನದಲ್ಲೂ ಕೂಡ ಒಂದು ವ್ಯಾಪಾರೀಕರಣ ರೀತಿಯಲ್ಲಿ ಬೆಳೀಲಿ ಅನ್ನೋ ಉದ್ದೇಶ ಈ ವಿದ್ಯಾಸಂಸ್ಥೆಯ ಜವಾಬ್ದಾರಿ ಹೊತ್ತಂಥ ದೇವರಾಜವರು ಮತ್ತು ಅವರ ತಂಡ ಏನು ಮಾಡ್ತಾವ್ರೆ ಅದೇ ರೀತಿ ಎಲ್ಲ ಕಡೆಯೂ ಕೂಡ ವಿದ್ಯಾರ್ಥಿಗಳಿಗೆ ಈ ರೀತಿಯಾದಂಥ ವ್ಯಾವಹಾರಿಕವಾದಂಥ ಜ್ಞಾನವನ್ನು ಬೆಳೆಸುವ ರೀತಿಯಲ್ಲಿ ಈ ರೈತರ ವಸ್ತುಗಳು ಅನೇಕ ವಸ್ತುಗಳು ಇವತ್ತು ರೈತರ ಮಕ್ಕಳಿಗೆ ಗೊತ್ತಿಲ್ಲ ಇವತ್ತು ರಾಗಿ ಇರ್ಬೋದು ತರಕಾರಿ ಇರ್ಬೋದು ಅಥವಾ ಹಣ್ಣು ಹಂಪಲುಗಳಿರ್ಬೋದು ಎಲ್ಲವೂ ಕೂಡ ಇಂಥ ವಸ್ತುಗಳು ಅನ್ನೋ ಒಂದು ಪರಿಜ್ಞಾನ ಕೂಡ ಕೆಲವು ಭಾಗದಲ್ಲಿಲ್ಲ ಆದರೆ ಇವತ್ತು ಈ ಒಂದು ವಿದ್ಯಾಸಂಸ್ಥೆಯಲ್ಲಿ ರೈತರು ಬೆಳೆದಂಥ ಎಲ್ಲ ವಸ್ತುಗಳನ್ನು ಇಟ್ಟು ಈ ಒಂದು ರೈತರ ಸಂತೆ ಮಾಡಿರುವಂಥ ಎಲ್ಲ ಅಧ್ಯಾಪಕ ವೃಂದದವರೆಗೂ ಆಡಳಿತ ಮಂಡಳಿಯವರೆಗೂ ವೈಯಕ್ತಿಕವಾಗಿ ತಮಗೂ ಕೂಡ ಅಭಿನಂದನೆ ತಿಳಿಸ್ತೇವೆ ಶ್ರೀ ಶ್ರೀಲಕ್ಷ್ಮೀ ವಿದ್ಯಾನಿಕೇತನ ಸಂಸ್ಥೆ ಒಂದು ಹಳ್ಳಿನಲ್ಲಿ ಹುಟ್ಟಾಕಿರೋ ದೇವರಾಜ್ ಎಂಬವರು ಆದರೆ ಇವ್ರು ಏನು ನಡೆಸ್ತಾರಪ್ಪ ಹೀಗೆಲ್ಲ ಮಾಡೋದಕ್ಕೆ ಸಾಧ್ಯನಾ ಅಂತ ಅದನ್ನು ರುಜುವಾತು ಮಾಡಿದರೆ ದೇವರಾಜು ಮತ್ತು ಅವರ ಶಿಕ್ಷಕರ ಮುಂದ ಇಲ್ಲಿನ ಮಕ್ಕಳು ಯಾವ ರೀತಿ ಇದ್ದಾರೆ ಅಂದರೆ ನಾನು ಒಬ್ಬ ರೈತನಾಗಿ ಹೇಳ್ಬೇಕಂದ್ರೆ ನಿಜವಾಗ್ಲೂ ನನಗೆ ಹೆಮ್ಮೆ ಇದೆ ತರಕಾರಿ ಎಲ್ಲ ಫ್ರೆಶ್ ಆಗಿರೋ ತರಕಾರಿ ಇಟ್ಟವ್ರೆ ಮಾರುತವ್ರೆ ಸಂತೆ ಮಾಡವ್ರೆ ನಿಜವಾಗ್ಲೂ ಅದನ್ನು ನಾನು ಕೆಲವು ಪದಾರ್ಥಗಳನ್ನ ಈಗಾಗಲೇ ಕೊಂಡ್ಕೊಂಡಿದ್ದೀನಿ ಇನ್ನೂ ತಗೊಂಡು ಹೋಗ್ತೀನಿ ಮನೆಗೆ ವ್ಯಾಪಾರೀಕರಣ ಅಂದರೆ ಏನು ವ್ಯವಸಾಯ ಅಂದರೆ ಅನ್ನೋದು ಅನ್ನೋದು ಎಲ್ಲೋ ನಗರಗಳಲ್ಲಿ ಬೇರೆ ಕಡೆ ಇತ್ತು ಏನು ಇಂಥ ಒಂದು ಸಂತೆ ಮಾಡೋದಾಗ್ಬೋದು ಅಥವಾ ಒಂದು ಸಂಸ್ಥೆಯ ಒಂದು ವೈವಿಧ್ಯಕರಣ ವ್ಯವಸ್ಥೆ ಮಾಡೋದು ಆದರೆ ಇದನ್ನೆಲ್ಲ ಬಿಟ್ಟು ಹಳ್ಳಿನಲ್ಲಿ ಮಾಡಿ ಹಳ್ಳಿ ಮಕ್ಕಳಿಗೆ ಯಾವ ರೀತಿ ಬೆಳಿಬೇಕು ಯಾವ ರೀತಿ ವ್ಯಾಪಾರ ಮಾಡಬೇಕು ಅನ್ನೋದು ತಿಳಿಸ್ಕೊಟ್ಟಂಥ ವಿದ್ಯಾನಿಕ ತನ್ನ ಸಂಸ್ಥೆ ನಿಜವಾಗ್ಲೂ ಅಭಿನಂದ ನಾವು ನಿಜವಾಗ್ಲೂ ಒಂದು ಸಂಸ್ಥೆಯನ್ನು ಇವತ್ತು ಮೇಲ್ಭಾಗಕ್ಕೆ ಹೋಗಲಿ ಅಂತೇಳಿ ಭಗವಂತನ ಅವರಿಗೆ ಇನ್ನೂ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಚೆನ್ನಾಗಿ ನಡೆಸಲಿ ಅಂತೇಳಿ ಅವರನ್ನು ಆಶೀರ್ವಾದ ಮಾಡೋದಕ್ಕೆ ಜನಗಳ ಅಭಿಪ್ರಾಯನ ಮಂಡಿಸ್ತಾ ಇದ್ವಿ ತಾಲೂಕು ಮಹಾಚಲಿ ಗ್ರಾಮ ಪಂಚಾಯತ್ ಚಿತ್ರ ಗ್ರಂಥಾಚನಿಕೇತನ ವಿದ್ಯಾಸಂಸ್ಥೆಯವರು ಒಂದು ಮಕ್ಕಳ ಸಂತೆ ರೈತರ ಸಂತೆ ಮತ್ತು ಮಕ್ಕಳ ಸಂತೆ ಏನು ಕಾರಣ ಅಂದರೆ ಈ ನಾಲ್ಕು ದಿನ ಬಂದರೆ ಉತ್ತರಾಯಣ ಪುಣ್ಯಕಾಲ ಸುಗ್ಗಿ ಕಾಲ ಅಂತಾರೆ ಇಂಥ ಸುಗ್ಗಿ ಕಾಲದಲ್ಲಿ ಒಂದು ರೈತರಿಗೆ ಮತ್ತು ಮಕ್ಕಳಿಗೆ ಎಲ್ಲ ವಿಚಾರಗಳು ಗೊತ್ತಾಗ್ಲಿ ಮತ್ತು ಏನು ದವಸಗಳು ಬೆಳೀತಾರೆ ಏನು ಧಾನ್ಯಗಳು ಬೆಳಿತಾರೆ ಮತ್ತು ಯಾವ ತರ್ಕ ಯಾವ ತರಕಾರಿಗಳು ಬೆಳೀತಾರೆ ಅತ್ತೆಲ್ಲ ಮಕ್ಕಳಿಗೆ ಈಗಿರುವಂತಹ ಗ್ರಾಮೀಣ ಮಕ್ಕಳಿಗೆ ಬೇರೆ ಯಾವ ಈ ಒಂದು

ಕಾರ್ಯಕ್ರಮ ಆಯೋಜಿಸಿದ್ವಿ ಇದ್ರ ಮೂಲ ಉದ್ದೇಶ ಏನಂದ್ರೆ ಇವತ್ತು ಆದು ಆಧುನಿಕ ಕಾಲದಲ್ಲಿ ನಮ್ಮ ತಂದೆ ತಾಯಿಯವರು ಸಂತೆ ಕರ್ಕೊಂಡು ಹೋಗ್ತಿದ್ರು ನಮ್ಮನ್ನೆಲ್ಲ ಇವತ್ತು ಸಂತೆ ಅಂದ್ರೆ ಮಕ್ಕಳು ಏನಂತ ಮಾರ್ಕೆಟ್ ಅಂತ ಹಾಗಾಗಿ ಇವತ್ತು ನಾವು ಇವತ್ತು ಏನು ಸಂತೆ ಅನ್ನೋದನ್ನ ಮಾರ್ಕೆಟ್ ಆಗಿದೆ ಇಂಗ್ಲೀಷ್ ಬರಲಿ ಏನು ಮಾಡ್ತಾ ಇವತ್ತು ಸಂತೆನೇ ಪರ್ಮನೆಂಟ್ ಜೊತೆಯಲ್ಲಿ ಮಕ್ಕಳು ಇವತ್ತು ಏನು ಸಾಫ್ಟ್ವೇರ್ ಆಗ್ಬೋದು ಹಾರ್ಡ್ವೇರ್ ಆಗ್ಬೋದು ಅದೆಲ್ಲ ಅಲ್ಪಕಾಲ ನೋಡ್ಬೋದು ನಾವು ಇಪ್ಪತ್ತು ವರ್ಷದ ಇಪ್ಪತ್ತು ಟ್ರೆಂಡ್ ಚೇಂಜ್ ಆಗ್ತಾ ಇದೆ ಒಂದು ಇಪ್ಪತ್ತು ವರ್ಷ ಆರ್ವೇರ್ ರೂಪಾಯಿ ರೂಪಾಯಿ ರಾಜಕೀಯ ಸಹಕಾರ ಆಗ್ತಾ ಇದೆ ರೈತ್ರೆ ಮ್ಯಾನ್ ಅಂದ್ರೆ ನನ್ನ ಪ್ರಕಾರ ಒಬ್ಬ ರೈತ ಯಾಕಂದ್ರೆ ಬಿಸ್ನೆಸ್ ಮ್ಯಾನ್ ಅನ್ನು ಇಲ್ಲಿರ್ಬೋದು ಕೇಳೋದು ಹಂಗಾಗಿ ಮಕ್ಕಳಿಗೆ ನಾನು ಹೇಳೋದಂದ್ರೆ ಮಕ್ಕಳು ರೈತರ ಮಕ್ಕಳು ವ್ಯಾಪಾರಸ್ಥರಾಗಬೇಕು ಯಾಕಂದ್ರೆ ವ್ಯಾಪಾರ ಆಗಿಲ್ಲ ಅಂದ್ರೆ ಇವತ್ತು ಮಧ್ಯವರ್ತಿ ಹಂಗಾಗಿ ಇವತ್ತು ಆ ಒಂದು ಮಕ್ಕಳು ಆಗಲಿ ಆ ಚಾಲೆಂಜ್ ಏನು ಮೆಚೂರ್ಡ್ ಆಗಲಿ ಹೇಳಿ ಎಲ್ಲ ಕರೆದಿ ಜೊತೆಯಲ್ಲಿ ನನ್ನೆಲ್ಲ ಸಹಕರಿಸಿ ಬಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದಾರೆ ಅವ್ರಿಗೆಲ್ಲ ಅಭಿನಂದ ಸಲ್ಲಿಸ್ತಾ ಇದ್ದೀನಿ ಹಾಗಾಗಿ ಈ ಸಂಸ್ಕೃತಿ ಮುಂದುವರಿಸಿ ಮಾಡೋಣ ಹೇಳಿ ಎರಡು ಮಾತನಾಡುತ್ತೆ